ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನೋಡಿ ನಾವಿದ್ದೀವಿ ಬೆಂಗಳೂರಿನ ಹತ್ತಿರ ಇರ್ತಕ್ಕಂಥ ಒಂದು ಪಯಣ ಅಂತಕ್ಕಂಥ ಒಂದು ಮ್ಯೂಸಿಯಮಲ್ಲಿ. ಈ ಒಂದು ಮ್ಯೂಸಿಯಮಲ್ಲಿ ಹಲವಾರು ಹಿಂದಿನ ಕಾಲದ ಹಲವಾರು ವಸ್ತುಗಳನ್ನು
ಏನಿಲ್ಲಿ
ಈ ಒಂದು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ.
ಏನು ಮಾಡಕ್ ಮಾಡ್ತಾವ್ರೆ ಇಲ್ಲಿ?
ತುಂಬ ಅದ್ಭುತವಾಗಿವೆ. ಇದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರ ಒಂದು ಇದಾಗಿದ್ದು, ಇದು ನೋಡಿ ಹಳೆಯ ಆಯುಧಗಳು.
ಏನೋ ಮಾಡಕ್ ಮಾಡ್ತಾವ್ರೆ.
ಇಲ್ಲಿ ನೋಡಲಿಕ್ಕೆ ತುಂಬ ಅದ್ಭುತವಾಗಿ ಸಿಗ್ತವೆ ಹಳೆ ಆಯುಧಗಳು ಸ್ನೇಹಿತರೆ. ಕತ್ತಿ, ಹಿಂದೆ ಬಳಸ್ತಕ್ಕಂಥ ಕತ್ತಿಗಳು, ಬಿಲ್ಲು, ಬಾಣ, ಕತ್ತಿಗಳು, ಹಾಗೆ ತುಪಾಕಿಗಳು, ನೋಡಿ ಫಿರಂಗಿ ಇಲ್ಲಿ ಕೂಡ ಹಂಗೆ ತುಂಬ ಚೆನ್ನಾಗಿರುತ್ತೆ. ಇದು ಹಳೆ ಕಾಲದಲ್ಲಿ ಉಪಯೋಗಿಸ್ತಕ್ಕಂಥ ಯುದ್ಧ ಸಾಮಗ್ರಿಗಳು. ನೋಡಿ ಸ್ನೇಹಿತರೆ, ತುಂಬ ಅದ್ಭುತವಾಗಿದೆ.
ಕೇಳ್ರಿ.
ಇವು ಯುದ್ಧದ ಸಮಯದಲ್ಲಿ ಬಳಸ್ತಕ್ಕಂಥ ಪದಾರ್ಥಗಳು ನೋಡಿ, ತುಪಾಕಿಗಳು, ಗನ್ಗಳು. ಈ ಒಂದು ಮ್ಯೂಸಿಯಮಲ್ಲಿ ನೀವು ಇವಾಗಲೂ ಕೂಡ ಹೋಗಿ ನೋಡಿದ್ರೆ ನೋಡ್ಬೋದು. ತುಂಬ ಅದ್ಭುತವಾಗಿದೆ. ಹಳೆ ಕಾಲದ ಫೋಟೋಗಳು ಇದೆ ಸ್ನೇಹಿತರೆ. ಹಾಗೆ ಮೇಲ್ಗಡೆ.